ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ವಿಷಯವ ಮರೆಯೋಣ, ವಿಕಾರ ಅಳಿಸೋಣ, ಶಿವಮಂತ್ರ ನಾವು ಜಪಿಸೋಣ, ಶಿವಮಂತ್ರ ನಾವು ಜಪಿಸೋಣ, ಸಂಸಾರ ಸಾಕಾರ ಮಾಡಿಕೊಳ್ಳೋಣ ಅಂಥೇಳಿ ಸಿದ್ಧಾರೂಢರದ ಒಂದು ಮಠವನ್ನು ಕುರಿತು ಹಾಡಿ ಹೊಗಳಿದರು. ಸಿದ್ಧಾರೂಢರ ಒಂದು ಸನ್ನಿಧಾನಕ್ಕೆ ಹೋದ್ರೆ ವಿಷಯಗಳ ವಾಸನೆ ಮರೆತು ಹೋಗತೈತಿ ಇಷ್ಟ. ಮತ್ತು ಒಳಗಿದ್ದಂತಹ ವಿಕಾರ ಬುದ್ಧಿಗಳು ಮಾಯವಾಗತ್ತವು. ಇದು ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬರ್ತೈತಿ, ನನಗೂ ಅನುಭವಕ್ಕೆ ಬಂದೈತಿ, ನೀವು ಅನುಭವಿಸಿ ನೋಡ್ರಿ. ಸಿದ್ಧಾರೂಢರ ಮಠಕ್ಕೆ ಹೋದ್ರೆ, ಅವರ ಸನ್ನಿಧಾನಕ್ಕೆ ಹೋದ್ರೆ ಎಂಥ ಆಶೆಗಳನ್ನು ಇಟ್ಕೊಂಡು ಹೋಗಿದ್ರು ಸಹಿತ ಆ ಆಶೆಗಳು ಕುಗ್ಗಿ ಬಿಡ್ತಾವ್ರಿ, ಮರ್ತು ಬಿಡ್ತೀವಿ ಅದನ್ನು. ಮತ್ತು ಏನೇನೋ ಕೆಟ್ಟ ವಿಚಾರಗಳು ಬಂದಿರ್ತಾವೆ ಮನುಷ್ಯನೊಳಗೆ, ಅವೆಲ್ಲ ವಿಚಾರಗಳು ಮಾಯವಾಗಿ ಬಿಡ್ತಾವೆ. ಶಿವಮಂತ್ರವನ್ನು ತನ್ನಷ್ಟಕ್ಕೆ ತಾನು ಜಪಿಸಾಕ ಆರಂಭ ಮಾಡಿಬಿಡ್ತೀವಿ. ಯಾವಾಗ ವಿಷಯಗಳ ವಾಸನೆಯನ್ನು ಮರ್ತ್ವಿ, ದುರ್ವಿಚಾರಗಳನ್ನು ತೊರೆದ್ವಿ, ಶಿವಮಂತ್ರವನ್ನು ಜಪಿಸಿದ್ವಿ, ನಮ್ಮ ಸಂಸಾರ ಸಾಕಾರವಾಗಿ ಹೋಯಿತು. ಸಂಸಾರ ಕೇವಲ ಸಂಸಾರವಾಗಿ ಉಳಿಬಾರ್ದು, ಅದು ಸಾಕಾರವಾಗಬೇಕು. ಹಂಗಂದ್ರೆ ಸಂಸಾರ ಸಾಕಾರ ಆಗೋದು ಯಾವಾಗಪ್ಪ ಅಂತಂದ್ರೆ ಸದ್ಗುರುವಿನ ಮಾರ್ಗದರ್ಶನದ ಪ್ರಕಾರ ನಡೆದಾಗ. ಸಂಸಾರವನ್ನು ನಡೆಸ್ಕೋತನ ಮುಕ್ತರಾಗಿ ಬಿಡುದ್ರಿ. ತಂದೆ ತಾಯಿಗೆ ಒಳ್ಳೆಯ ಮಗನಾಗಿ ಇರು, ಮಕ್ಕಳಿಗೆ ಒಳ್ಳೆಯ ತಂದೆಯಾಗಿ ಇರು, ಅಣ್ಣ ತಮ್ಮಂದಿರಿಗೆ ಒಳ್ಳೆಯ ಸಹೋದರನಾಗಿ ಇರು, ಹೆಂಡತಿಗೆ ಒಳ್ಳೆಯ ಗಂಡನಾಗಿ ಇರು, ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸು. ನಿನಗೆ ಬರುವಂತಹ ಕಷ್ಟಗಳಿಗೆ ಇನ್ನೊಬ್ಬರನ್ನು ಅಪರಾಧಿಗಳನ್ನು ಮಾಡ್ಕೊಳ್ಬೇಡ. ನಿನಗೆ ಏನೇ ತೊಂದರೆ ಬಂದ್ರೂ ಸಹಿತ ಅದಕ್ಕೆ ಯಾರೂ ಕಾರಣರಲ್ಲ. ನೀ ಮಾಡಿದಂತಹ ಪ್ರಾರಬ್ಧ ಕರ್ಮನ ಕಾರಣ ಐತಿ. ಅದಕ್ಕೆ ನನ್ನ ದುಃಖಕ್ಕೆ ನಾನೇ ಕಾರಣ ಇದ್ದಾಗ ಇನ್ನೊಬ್ಬರ ಮೇಲೆ ಯಾಕೆ ಅಪವಾದ ಕೊಡೋದು ಅಂಥೇಳಿ ಸಿದ್ಧಾರೂಢಪ್ಪ ಹೇಳಿದಂಗೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋತ ಸಂಸಾರ ಮಾಡಿಬಿಟ್ಟಿವಪ್ಪ ಅಂದ್ರೆ ಆ ಸಂಸಾರ ಹೋಗಿ ಸಾಕಾರ ಆಗಿಬಿಡ್ತೈತ್ರಿ. ಆ ಸಾಕಾರದಿಂದ ಸದ್ಗತಿ, ಅದ ಮೋಕ್ಷ. ಬ್ರಹ್ಮಜ್ಞಾನ ಬ್ರಹ್ಮಜ್ಞಾನ ಅಂತ ಭಾಳ ಹೇಳ್ತಿರ್ತಾರೆ. ಭ್ರಮೆಯಿಂದ ದೂರವಾಗುವುದನ್ನು ಬ್ರಹ್ಮಜ್ಞಾನ. ಒಂದು ಭ್ರಮೆ ಒಳಗೆ ಜೀವನ ನಡೆಸಿದೀವ್ರು ನಾವು. ಈ ಭ್ರಮೆ ಸರಿತಂದ್ರೆ ಉಳಿಯೋದು ಬ್ರಹ್ಮ. ಕಣ್ಣಿಗೆ ಕಾಣಿಸುವಂಥ ಏನು ಜಗತ್ತೈತಿ, ಇದೊಂದು ಭ್ರಮೆ. ಎಷ್ಟು ದುಡ್ಡು ಗಳಿಸಿದಿ, ಎಷ್ಟು ಬಂಗ್ಲೆಗಳನ್ನು ಕಟ್ಟಿಸಿದಿ, ಎಷ್ಟು ವಾಹನಗಳನ್ನು ಖರೀದಿಸಿದಿ, ಎಷ್ಟು ವಜ್ರ ವೈಡೂರ್ಯಗಳನ್ನು ಕೂಡ ಹಾಕಿದಿ, ಒಳಗಿದ್ದಂತಹ ಪ್ರಾಣ ಪಕ್ಷಿ ಹಾರಿದ ಕೂಡಲೇ ಎಲ್ಲಿ ಹೋತಂತ ಇದೆಲ್ಲ ಯಾರೋ ತಗೊಂಡ್ರು, ಯಾರೋ ಬಳಸಿದರು, ಆದ್ರೆ ಶರೀರವನ್ನು ಬಿಟ್ಟು ಹೋದಿ. ಇದು ಯಾವಾಗ ನಿನ್ನ ಜೊತೆ ಬರ್ಬೋದು? ಇದು ಬರೋದಿಲ್ಲ. ಶರೀರ ನಿನ್ನ ಜೋಡಿ ಬರೋದಿಲ್ಲಪ್ಪ ಅಂದಮೇಲೆ ಶರೀರ ನೀ ಅಲ್ಲ. ನಿನ್ನ ದುಡ್ಡು, ನಿನ್ನ ಆಸ್ತಿ, ನಿನ್ನ ಅಂತಸ್ತು, ನಿನ್ನ ಅಧಿಕಾರ ಅದು ನಿನ್ನದಲ್ಲ. ಅಂದಮೇಲೆ ನೀ ಯಾರು ಅಂತ ಹೇಳಿ ತಿಳ್ಕೊರಪ್ಪ. ಕೆಸರಿನೊಳಗಿದ್ದಂಥ ಕಮಲದ ಹಂಗೆ ಸಂಸಾರದೊಳಗೆ ಇದ್ದು ಇಲ್ಲದಂಗೆ ಇದ್ದು ದಾಟಿ ಹೋಗು. ಸಂಸಾರ ಅನ್ನೋದು ಹಿಂದಿಲ್ಲ, ಮುಂದಿರುವುದಿಲ್ಲ, ಈಗಿದ್ದಂಗೆ ತೋರಾಕತ್ತೈತಷ್ಟ. ಇದ ಸತ್ಯ ಅಂತ ಹೇಳ್ಕಾರ ನಂಬಬೇಡ. ಸತ್ಯ ವಸ್ತುವಿನ ಬೆನ್ನನ್ನು ಹತ್ತುವುದನ್ನು ಬಿಡಬೇಡ. ಎಷ್ಟು ಚಂದ ಬೋಧನೆಯನ್ನು ಸದ್ಗುರು ಸಿದ್ಧಾರೂಢರು ಭಕ್ತರಿಗೆ ಮಾಡಕತ್ತಾರಂತ.
ಅದಕ್ಕೆ ವಿಷಯವ ಮರೆಯೋಣ, ವಿಕಾರ ಅಳಿಸೋಣ, ಶಿವಮಂತ್ರ ನಾವು ಜಪಿಸೋಣ, ಶಿವಮಂತ್ರ ನಾವು ಜಪಿಸೋಣ, ಸಂಸಾರ ಸಾಕಾರ ಮಾಡಿಕೊಳ್ಳೋಣ ಅಂತ ಹೇಳಿದರು. ಸಿದ್ಧಾರೂಢರ ಮಠಕ್ಕೆ ಸುಮ್ಮನೆ ಹಂಗೆ ಅಡ್ಡಾಡಿ ಬರಕ್ಕೆ ಹೋಗಂಗಿಲ್ಲ ರೀ. ಹೋದ್ವಿ, ಪಾಳೆ ಹಚ್ಚಿದ್ವಿ, ವಿಭೂತಿ ಹಚ್ಕೊಂಡ್ವಿ, ಅಜ್ಜನ ನಮಸ್ಕಾರ ಮಾಡಿದ್ವಿ, ಅನುಕೂಲ ಆದ್ರೆ ಪ್ರಸಾದ ತೊಗೊಂಡ್ವಿ, ಇಲ್ಲ ಅಂದ್ರೆ ಒಂದು ಗಿರ್ಮಿಟ ಮಿರ್ಚಿ ತಿಂದ್ವಿ, ಮತ್ತು ನಮ್ಮ ಮನೆಗೆ ಬಂದ್ವಿ. ಇದು ಅಲ್ಲ, ಅಲ್ಲಿ ಹೋಗಿ ಆನಂದವನ್ನು ಅನುಭವಿಸುವುದ್ರಿ. ಯಾವ ಆನಂದ ಅಂತಂದ್ರೆ ಸತ್ಯವಸ್ತುವಿನ ಆನಂದ. ಇಲ್ಲಿ ಆ ವಸ್ತು ಐತಿ, ಕಣ್ಣಿಗೆ ಕಾಣಿಸ್ವಲ್ತು, ಆದ್ರೆ ತನ್ನ ಅಸ್ತಿತ್ವವನ್ನು ತೋರಾಕತ್ತೈತಿ. ಅಲ್ಲಿ ಹೋದ ಮೇಲೆ ನಮ್ಮ ಭಾವನೆಗಳು ಹೆಂಗೆ ಬದಲಾಕ್ಕವ, ಅಲ್ಲಿ ಹೋದ ಮೇಲೆ ನಮ್ಮ ವಿಚಾರಗಳು ಹೆಂಗೆ ಬದಲಾಕ್ಕವ, ಅಲ್ಲಿ ಹೋದ ಮೇಲೆ ನಮ್ಮೊಳಗಿದ್ದಂಥ ಋಣಾತ್ಮಕ ಶಕ್ತಿ ನಮ್ಮನ್ನು ಬಿಟ್ಟು ಹೋದಂಥ ಅನುಭವ ಹೆಂಗಾಕತಿ, ಅದನ್ನು ಅನುಭವಿಸೋದ್ರಿ, ಅದನ್ನು ಅನುಭವಿಸುವುದು. ಸಿದ್ಧಾರೂಢರು ಇಡೀ ಜೀವನವನ್ನು ತಪಸ್ಸು ಮಾಡಿ ಆ ತಪಸ್ಸಿನ ಒಂದು ಗಂಟನ್ನು ಅಲ್ಲಿ ಇಟ್ಟು ಬಿಟ್ಟಾರ. ಬೆಲ್ಲದ ಪೆಂಟೆಯಾಗಿ ಕುಂತು ಬಿಟ್ಟೈತಿ. ಇರಿವಿ ಯಾವ ದಿಕ್ಕಿನಿಂದ ಬಂದು ಬೆಲ್ಲದ ಪೆಂಟಿ ಕಡಿದ್ರೂ ಅದು ಹೆಂಗೆ ರುಚಿನೋ ಹಂಗೆ ಬೆಲ್ಲದ ಪೆಂಟಿ ಇದ್ದಂಗೆ ರೀ. ಅದನ್ನು ತಿಂದು ಅನುಭವಿಸು. ನಿನ್ನೊಳಗಿದ್ದಂತಹ ಅಜ್ಞಾನವನ್ನು ಹೊಡೆದು ಓಡಿಸು. ಸಿದ್ಧಾರೂಢರು ಗುರುನಾಥಾರೂಢರು ಅನ್ನುವಂತಹ ಆ ಎರಡು ಬೆಲ್ಲದ ಪೆಂಟಿ, ಅದರೊಳಗೆ ಚಿದ್ಘನಾನಂದ ಮಹಾಸ್ವಾಮಿ ಅನ್ನುವಂಥ ಮತ್ತೊಂದು ಬೆಲ್ಲದ ಪೆಂಟಿ, ಇವುಗಳನ್ನು ಅನುಭವಿಸಿ ಆನಂದಿಸುವುದು. ಆವಾಗ ನಮ್ಮದು ಜನ್ಮ ಸಾರ್ಥಕ ಆಕ್ಕತಿ. ನಾವು ಸೋಮವಾರಕ್ಕೊಮ್ಮೆ ತಪ್ಪದ ಹೊಕ್ಕಿವ್ರಪ್ಪ, ನಾವು ಅಮಾವಾಸ್ಯೆಗೊಮ್ಮೆ ತಪ್ಪದ ಹೊಕ್ಕಿವ್ರಪ್ಪ ಹೇಳೋದು ಬೇಡ. ಪ್ರತಿನಿತ್ಯನೂ ಸೋಮವಾರನ ಆಗಬೇಕು, ಪ್ರತಿನಿತ್ಯನೂ ಅಮಾವಾಸ್ಯನ ಆಗಬೇಕು. ಅಲ್ಲೇ ಹೋಗ್ಬೇಕಂತಲ್ಲ, ನಿನ್ನ ಹೃದಯ ಐತಲ್ಲ, ಇದೇನೈತಲ್ಲ ನಿನ್ನ ದೇಹ, ಇದನ್ನು ಹುಬ್ಬಳ್ಳಿ ಮಾಡ್ಕೋ. ಒಳಗಿದ್ದಂಥ ಆತ್ಮನನ್ನು ಸಿದ್ಧಾರೂಢರನ್ನಾಗಿ ಮಾಡ್ಕೋ, ಗುರುನಾಥಾರೂಢರನ್ನಾಗಿ ಮಾಡ್ಕೋ, ಚಿದ್ಘನಾನಂದ ಮಹಾಸ್ವಾಮಿಯನ್ನಾಗಿ ಮಾಡ್ಕೋ, ಮುಕ್ತನಾಗಿ ಹೋಗಿಬಿಡ್ತಿದ್ದಿ.
ಹಿಂಗೆ ಸಿದ್ಧಾರೂಢರನ್ನು ಪಡೆದಂಥವ್ರು ನಾವು ಭಾಳ ಜನ್ಮದ ಪುಣ್ಯ ಮಾಡ್ಕೊಂಡಿವಿ. ಅದಕ್ಕೆ ನಮಗೆ ಸಿದ್ಧಾರೂಢರು ಸಿಕ್ಕಾರ. Bayala Athiti ಅನ್ನುವಂತಹ ಪವಿತ್ರವಾದಂತಹ ಗ್ರಂಥವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಸಿದ್ಧಾರೂಢರು ಸಂಚಾರವನ್ನು ಮಾಡಕತ್ತಾರ. ಜನಕರಾಜನು ಸ್ಥಾಪಿಸಿದಂತಹ ಕರ್ದಮೇಶ ಸ್ಥಾನವನ್ನು ನೋಡಿ ಭೀಮಚಂಡಿ ದೇವಿಯ ದರ್ಶನ ಪಡೆದು ಗಂಧರ್ವ ಸೇನಲಿಂಗ ಪಶ್ಚಿಮೇಶನನ್ನು ನೋಡಿ ನಾಲ್ಕನೇ ಕ್ಷೇತ್ರದಲ್ಲಿ ಪಾಂಡವರ ಮೂರ್ತಿಗಳನ್ನು ಕಂಡು ಮುಂದೆ ನಡೆದರು. ಪಂಚಮ ಕ್ಷೇತ್ರಗಳಲ್ಲಿ ಕಪಿಲಧಾರಾ ತೀರ್ಥಗಳಲ್ಲಿ ಮಿಂದು ಸಿದ್ಧಕರಿ ಇತ್ಯಾದಿ ಲಿಂಗಗಳನ್ನು ನೋಡಿ ಸ್ವರ್ಗ ಫಲದಾಯಿನಿಯನ್ನು ಕಂಡರು. ನಿರ್ವಾಸ್ಯ ಸರ್ವಸುಂದರ ಸುಂದರಿ ಬುದ್ಧಿಸ್ವಾದ ಸ್ವಾಹ ಮಹಾನಿದ್ರಾ ಇತ್ಯಾದಿ ಶಕ್ತಿ ಗುಣಗಳನ್ನು ನೋಡಿದರು. ಇದಕ್ಕೆ ಪಂಚಕೋಶ ಯಾತ್ರೆಯೆಂದು ಅನ್ನುವ ವಾಡಿಕೆ ಅಲ್ಲಿ. ಜನಮನವನ್ನು ಭಕ್ತಿ ಪಥಕ್ಕೇರಿಸುವ ಉದ್ದೇಶವೇ ಈ ಕ್ಷೇತ್ರ ದೇವಾಲಯಗಳ ನಿರ್ಮಾಣವಾಗಿರಬಹುದೆಂದು. ಆ ಕ್ಷೇತ್ರಗಳಲ್ಲೆಲ್ಲ ಬೇರೆ ಬೇರೆ ಆ ಸದ್ವಿಚಾರದ ಸದ್ವಿನಿಯೋಗದ ರಹಸ್ಯ ಕಂಡು ಆರೂಢರು ಆಲೋಚನಾ ಪರವಶರಾಗಿ ಒಂದು ಏಕಾಂತ ಸ್ಥಳದಲ್ಲಿ ಬಂದು ಕುಳಿತರು ಅಂತ ಹೇಳ್ತಾರೆ. ಒಂದು ಗಿಡದ ನೆರಳಿಗೆ ಬಂದು ಕುಂತರು. ಅಲ್ಲೇ ಒಬ್ಬ ಹಿಟ್ಟು ತೊಗೊಂಡು ಹೊಂಟಿದ್ದ, ಹಿಟ್ಟು ಬೀಸ್ಕೊಂಡು ಮನೆಗೆ ಹೊಂಟಿದ್ದ. ಅವಂಗೂ ಹಿಟ್ಟಿನ ಚೀಲ ವಜ್ಜಾಗಿತ್ತು. ಅವನು ಅದ ಗಿಡದ ಬುಡಕ್ಕನ ಕುಂತ ನೆರಳಿಗೆ. ಸಿದ್ಧಾರೂಢರನ್ನ ನೋಡಿದ ಕೂಡಲೇ ಯಾಕೋ ಅವನಿಗೆ ಮಾತಾಡಿಸ್ಬೇಕನಿಸ್ತು, ಮಾತಾಡಕತ್ತ. ಅವನ ಮನಸ್ಸಿನಾಗ ಒಂದು ವಿಚಾರ ಬಂತು, ಇವನನ್ನು ನೋಡಿದ್ರೆ ಒಬ್ಬ ಮಹಾತ್ಮ ಅನ್ನಿಸ್ತಾನ, ಇವಾಗೇನೂ ಊಟಕ್ಕೆ ಸಿಕ್ಕಂಗಿಲ್ಲ, ಹೊಟ್ಟೆ ಭಾಳ ಹಸಿದಿರ್ಬೇಕು ಇವಂದು, ಆದ್ರೆ ಇವನಿಗೆ ಕೊಡಾಕ ನನ್ನ ಹಂತಕ್ಕೆ ಹಿಟ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ, ಹಿಟ್ಟು ಕೊಡ್ತೇನೆ ತಿಂತೀಯೇನು ಅಂತ ಸಿದ್ಧಾರೂಢರನ್ನ ಕೇಳಿದ. ಆವಾಗ ಸಿದ್ಧಾರೂಢರು ಹೇಳಿದ್ರಂತ, ಹಿಟ್ಟೋ ಹೊಟ್ಟೋ, ಹಾಲು ತುಪ್ಪ ಹಾಕಿದ್ರೆ ಹಾಳು ಮಣ್ಣು ರುಚಿ ಅಂತಪ್ಪ, ಆದ್ರೆ ನನ್ನ ಪಾಲಿಗೆ ಹಸಿವನ ರುಚಿಯಾಗೈತಿ. ಅಂದಮ್ಯಾಲ ನೀ ಹಿಟ್ಟು ಕೊಟ್ಟರೂ ಸಹಿತ ನಾ ಅದನ್ನು ಸ್ವೀಕಾರ ಮಾಡ್ತೀನಿ ಅಂದ್ರೆ ನೋಡ್ರಿ, ಎಂಥ ಪರಮಾತ್ಮನ ಇದ್ರೂ ಸಹಿತ ಎಂತೆಂಥ ಪರಿಸ್ಥಿತಿಯನ್ನು ಸಿದ್ಧಾರೂಢರನ್ನ ಅನುಭವಿಸ್ಬಿಟ್ರು.
ಆವಾಗ ಬಗಸಿ ಮುಂದೆ ಮಾಡಿದರು. ಬಗಸಿ ತುಂಬ ಹಿಟ್ಟನ್ನು ಹಾಕಿದ, ಒಣ ಹಿಟ್ಟ. ಅದನ್ನು ನಾಲಿಗೆ ಹಚ್ಚಿ ಹಚ್ಚಿ ನೆಕ್ಕತಿದ್ರಂತೆ ಸಿದ್ಧಾರೂಢರು. ನಾಲಿಗೆ ಹಚ್ಚಿ ಅದನ್ನು ನೆಕ್ಕುವಾಗ ಅವರ ಮೂಗಿಗೆ ಸಹಿತ ಹತ್ತಿತ್ತದ ಹಿಟ್ಟ. ಅದೇ ದಾರಿಯಿಂದ ಒಬ್ಬ ಮೊಸರು ಮಾರ ಹೊಂಟಿದ್ದ. ಏ ಹುಚ್ಚಪ್ಪ, ಒಣ ಹಿಟ್ಟು ತಿಂತಾರೇನೋ, ಮುಖಕ್ಕೆಲ್ಲ ಹಿಟ್ಟು ಹಚ್ಕೊಂಡು, ತಡಿ ಸ್ವಲ್ಪ ಉಪ್ಪು ಕಲಸಿದ್ದ ಮೊಸರು ಹಾಕ್ತೇನೆ ನಿನಗೆ ಅಂತಂದವ. ಆವಾಗ ಹೌದಪ್ಪ ಜಾನ ಅಂದ್ರೆ ಸಿದ್ಧಾರೂಢರು. ಅವೇನಂದಿದ್ದ, ಏ ಹುಚ್ಚಪ್ಪ ಅಂದಿದ್ದ. ಸಿದ್ಧಾರೂಢರು ಹೌದಪ್ಪ ಜಾನ, ಮುಖಕ್ಕೆ ಒಂದು ವೇಳೆ ಹಿಟ್ಟು ಹಚ್ಕೋಲಿಲ್ಲ ಅಂದ್ರೆ ನೀ ಮೊಸರು ಕೊಡ್ತಿದ್ದೇನಪ್ಪ ನನಗೆ? ಎಷ್ಟು ಚಂದ ಕೇಳಿದ್ರು ನೋಡ್ರಿ, ನನಗೆ ಮೊಸರು ಕೊಡ್ತಿದ್ದೇನಪ್ಪ, ಹಿಟ್ಟು ಹತ್ತಿದ್ದಕ್ಕೆ ಮೊಸರು ಕೊಟ್ಟಿಲ್ಲ, ಅದಕ್ಕೆ ನೀನೇ ನನ್ನ ಪಾಲಿನ ದೇವರಪ್ಪ ಅಂದ್ರೆ ಸಿದ್ಧಾರೂಢರು. ಒಂದು ವಾಟಿ ಮೊಸರು ಉಪ್ಪು ಕಲಸಿ ಅವ್ರ ಬೊಗಸಿ ಒಳಗೆ ಹಾಕಿದ. ಎರಡನ್ನೂ ಕಲಸಿ ಸಿದ್ಧಾರೂಢರು ಕುಡಿದು ಮತ್ತು ತಮ್ಮ ಒಂದು ಸಂಚಾರವನ್ನು ಮುಂದುವರಿಸಿದರು. ಮುಗ್ಧ ಮನೋಹರವು ರಮಣೀಯವಾದಂತಹ ಸೃಷ್ಟಿ ವಿಹಂಗಮವನ್ನು ನೋಡಿಕೊಂತ ಸಿದ್ಧಾರೂಢರ ಮೈ ಮರೆತು ತಮ್ಮ ಪ್ರಯಾಣವನ್ನು ಮುಂದೆ ಬೆಳೆಸಿದ್ದಾರೆ. ಅಲ್ಲಿಂದ ಎಲ್ಲಿ ಬಂದ್ರಪ್ಪ ಅಂದ್ರೆ ನೇರವಾಗಿ ಪ್ರಯಾಗರಾಜಕ್ಕೆ ಬಂದರು. ಈಗ ಏನು ಮಹಾಕುಂಭಮೇಳ ನಡೆದೈತಿ, ಆ ಪುಣ್ಯಕ್ಷೇತ್ರ ಪ್ರಯಾಗರಾಜಕ್ಕೆ ಬಂದರು. ಯಮುನಾ ಗಂಗೆ ಮಂಗಳ ಚೇತೋಹಾರಿ ಸಂಗಮವನ್ನು ನೋಡಿದರು. ಏನಂದ್ರಂದ್ರೆ ಅಕ್ಕ ತಂಗೀರು ಎಷ್ಟೊಂದು ಸಮ್ಮಿಲಿತರಾಗಿ ಒಂದಾಗಕತ್ತಾರ ಅಂತ ಅಕ್ಕ ತಂಗಿಯರು ಅಂತ ಕರೆದ್ರು ನೋಡ್ರಿ ಅವರನ್ನು ಸಿದ್ಧಾರೂಢರು. ಅದರೊಳಗೆ ಗುಪ್ತಗಾಮಿನಿಯಾಗಿ ಸರಸ್ವತಿನೂ ಅದಾಳ. ಇದು ತ್ರಿವೇಣಿ ಸಂಗಮ. ಸಾಕ್ಷಾತ್ ಬ್ರಹ್ಮದೇವರು ಮೊಟ್ಟ ಮೊದಲ ಯಾಗವನ್ನು ಮಾಡಿದಂಥ ಈ ಪ್ರಯಾಗ ಕ್ಷೇತ್ರ ತ್ರಿವೇಣಿ ಸಂಗಮನದಿಂದ ನೆಲೆಸಿರುವಂತಹ ಸಂಗಮನಾಥ ಅಂತ ಹೇಳಿಕಾರ ಸಂಗಮನಾಥನ ದರ್ಶನವನ್ನು ಮಾಡಿಕೊಂಡ್ರು. ಗಂಭೀರ ಸಂಭ್ರಮ ನೃತ್ಯದಲ್ಲಿ ಮೈ ಮರೆತು ಬಿಟ್ರು. ಎಷ್ಟು ವಿಶಾಲವಾದಂಥ ನದಿ ಅಂತ.
ಆ ನದಿಯ ಒಂದು ರೌದ್ರ ಸೌಂದರ್ಯದೊಳಗೆ ಸಿದ್ಧಾರೂಢರು ಮೈ ಮರೆತು ಬಿಟ್ಟಿದ್ರಂತ ನೋಡ್ರಿ. ನನ್ನ ಜನ್ಮ ಸಾರ್ಥಕವಾಯಿತು ಅಂದರು. ಯಾರಿಗೆ ಕ್ಷೇತ್ರ ಸಂಚಾರ ಮಾಡುವ ಶಕ್ತಿ ಇರುವುದಿಲ್ಲ ಅಂಥವರು ಸರ್ವಕ್ಷೇತ್ರಗಳ ನಾಮೋಚ್ಚಾರವನ್ನು ಭಕ್ತಿಯಿಂದ ಮಾಡಿದರೆ, ಅವುಗಳ ನಾಮಸ್ಮರಣೆಗೈದರೆ ಅವೆಲ್ಲ ಪರಮಾತ್ಮವಾಚಕವಾಗಿರುವುದರಿಂದ ಮಹತ್ ಪುಣ್ಯ ಪ್ರಾಪ್ತಿ ಆಗತೈತಿ ಅಂಥೇಳಿ ಸಿದ್ಧಾರೂಢರ ಮನಸ್ಸಿನೊಳಗನ ಅಂದುಕೊಂಡು ತಮ್ಮ ಒಂದು ಯಾತ್ರೆಯನ್ನು ಮತ್ತಲ್ಲೇ ಮುಂದುವರೆಸಿದರು. ಅಕ್ಷಯವಟದ ಮೂಲವನ್ನು ಕಂಡರು. ಅಲ್ಲೇ ಸಮೀಪ ಇರುವಂಥ ಮೊಘಲ್ ಸರಾಯಿ ಅನ್ನುವಂಥ ಒಂದು ಗ್ರಾಮಕ್ಕೆ ಹೋದರು. ಪ್ರವೇಶ ಮಾಡಿದ ಕೂಡಲೇ ಮಳೆ ಸುರಿಯಾಕತ್ತು. ಊರು ಹೊರಬದಿಗೆ ಒಬ್ಬ ದೊಡ್ಡ ಶ್ರೀಮಂತನ ವಾಡಿ ಇತ್ತರಲ್ಲಿ, ಬಂಗ್ಲೆ ಇತ್ತು. ಮಳೆಯಿಂದ ಆಶ್ರಯ ಪಡ್ಕೋಬೇಕಂಥೇಳಿ ಸಿದ್ಧಾರೂಢರು ಏನು ಮಾಡಿಬಿಟ್ರಂದ್ರೆ ಆ ಶ್ರೀಮಂತನ ಕಟ್ಟಿ ಮೇಲೆ ಹೋಗಿ ಕುಂತುಬಿಟ್ರು. ಒಳಗೆ ಬಾಗಿಲು ತೆಗೆದಿತ್ತು. ದಿವ್ಯವಾದಂಥ ಪೀಠೋಪಕರಣಗಳು, ನೆಲಕ್ಕೆ ಹಾಸಿದಂಥ ರತ್ನಗಂಬಳಿಗಳು, ಇಳಿಬಿಟ್ಟಂಥ ಗಾಜಿನ ದೀಪಗಳು, ಗೋಡೆ ಮೇಲಿರುವಂಥ ಚಿತ್ರಪಟಗಳು, ಎತ್ತರವಾಗಿ ಇರುವಂಥ ಬಾಗಿಲುಗಳಿಗೆ ಇಳಿಬಿಟ್ಟಂಥ ಪರದೆಗಳು ಎಲ್ಲವನ್ನೂ ಸಿದ್ಧಾರೂಢರು ನೋಡಿ ಸುಮ್ಮನೆ ಕುಂತರು. ಅಷ್ಟನ್ಗುಡ್ದ ಕಾವಲು ಕಾಯವ ಒಬ್ಬ ಇದ್ದ, ಎದ್ದು ಓಡಿ ಹೊರಗೆ ಬಂದವ. ಹೇಳ್ದ ಕೇಳ್ದ ಒಳಗೆ ಬರೋ ಈ ಹುಚ್ಚ, ಇವನಿಂದ ನನ್ನ ಉದ್ಯೋಗಕ್ಕನ ಕಲ್ಲು ಬೀಳ್ತೈತನಪ್ಪ ಅಂಥೇಳಿ ಕರೆ ತಿಳ್ಕೊಂಡು ಹೆದರಿ, ಏ ಸಾಧು, ಹಿಂಗೆ ಹೇಳ್ದ ಕೇಳ್ದ ಒಳಗೆ ಬಂದು ಕುಳಿತಲ್ಲೋ, ಇದು ಏನಂತ ಹೇಳಿ ತಿಳ್ಕೊಂಡು ಅಂತಂದ. ಒಮ್ಮೆ ಪಟ್ನ ಅಂದ್ಬಿಟ್ರು ಸಿದ್ಧಾರೂಢರು, ಮುಷಾಫಿರ್ ಖಾನಿ ಅಂತಂದ್ಬಿಟ್ರು. ಮುಷಾಫಿರ್ ಖಾನಿ ಅಂತಂದ್ರೆ ಪ್ರವಾಸಿ ಮಂದಿರ ಅಥವಾ ಧರ್ಮಶಾಲೆ ಅಂತಲೂ ಕರೀತಾರೆ. ಅವ ಕಾವಲುಗಾರ ಅಂದ, ಏ ಹುಚ್ಚ, ಇದು ಮುಷಾಫಿರ್ ಖಾನೆ ಹೆಂಗಾಕೈತೋ, ಇದು ನಮ್ಮ ಸಾಹುಕಾರನ ಮನೆ ತಿಳಿತಿಲೋ, ಒಳಗೆ ನಮ್ಮ ಸಾಹುಕಾರ ಅದಾರ. ಅವಾಗ ಸಿದ್ಧಾರೂಢರಂದರು, ಶ್ರೀಮಂತರು ಬಡವರು ಮುಖ್ಯ ಅಲ್ಪ, ಇದು ಮುಸಾಫಿರ್ ಖಾನೆ ಅಂತ ಅಷ್ಟ ಅಂದನ್ನ, ಶ್ರೀಮಂತರು ಬಡವರು ಸುದ್ದಿ ಹೇಳಿಲ್ಲ. ನೀ ಇದು ಏನಂತ ಕೇಳಿದೆ, ಇದನ್ನು ಮುಸಾಫಿರ್ ಖಾನೆ ಅಂಥೇಳಿ ಅನ್ನಿನ ಅಷ್ಟ ಅಂತಂದ್ರೆ ಸಿದ್ಧಾರೂಢರು. ಆವಾಗ ಇದು ಮುಸಾಫಿರ್ ಖಾನನ ಅಂತ ಮತ್ತೆ ಅನ್ನಕತ್ರು. ಒಳಗೆ ತನ್ನ ತಾಯಿಯ ಸೇವೆಯನ್ನು ಮಾಡ್ಕೋತ ಆಕೆ ಮಲ್ಕೊಂಡಿದ್ಲು. ಆಕೆ ಮುಂದೆ ಭಗವದ್ಗೀತೆಯನ್ನು ಓದಾಕತ್ತಿದ್ದ ಸಾಹುಕಾರ. ಈ ಸಂಭಾಷಣೆ ಅವಂಗೆ ಕೇಳಿತು. ಇದು ಮುಸಾಫಿರ್ ಖಾನೆ ಮುಸಾಫಿರ್ ಖಾನೆ ಅಂಥೇಳಿ ಒತ್ತಿ ಒತ್ತಿ ಸಿದ್ಧಾರೂಢರು ಹೇಳಕತ್ತಿದ್ರ. ಅವರ ಕಂಚಿನ ಕಂಠದ ಧ್ವನಿ ಅವನ ಕಿವಿ ಮೇಲೆ ಏನು ಬಿತ್ತಲ್ಲ, ಅವನ ಪ್ರಶ್ನೆಗೆ ಪರಿಹಾರ ಸಿಕ್ಕಂಗಾಗಿತ್ತಂತ ನೋಡ್ರಿ. ಶ್ರೀಮಂತ ಇದ್ದರೂ ಸಹಿತ ಸುವಿವೇಕಿ ಇದ್ದ, ಗೀತೆಯನ್ನು ತಿಳಿಯಬೇಕನ್ನುವಂಥ ಹಂಬಲ ಮುಗಿತ್ತು. ಹೊರಗಿನ ಕಂಠ ಇದು ಹುಚ್ಚನದಲ್ಲ, ಯಾರೋ ಒಬ್ಬ ಸತ್ಪುರುಷರದನ ಇದು. ಅರಮನೆಯಂತಿರುವಂಥ ಈ ಮನೆಗೆ ಕಾಲಿಡಾಕ ಸಹಿತ ಧೈರ್ಯ ಬೇಕು ಅಂಥದ್ರೊಳಗೆ ಇದು ಮುಸಾಫಿರ್ ಖಾನ ಅಂತ ಹೇಳಿಕಾರ ಹೇಳ್ತಾನಂದ್ಮೇಲೆ ಅವ್ನು ಎಷ್ಟು ಧೈರ್ಯವಂತಿರಬಾರ್ದು ಅಂತ ಆ ಶ್ರೀಮಂತನ ಮನುಷ್ಯನೊಳಗೆ ವಿಚಾರ ಬಂದು ಭಗವದ್ಗೀತೆಯ ಗ್ರಂಥವನ್ನು ವ್ಯಾಸಪೀಠದ ಮೇಲೆ ಇಟ್ಟು, ಅಮ್ಮ ಒಂದು ನಿಮಿಷ ಬಂದೆ ಅಂತ ಹೇಳಿ ಹೊರಗೆ ಬಂದ ಶ್ರೀಮಂತ. ಸಿದ್ಧಾರೂಢರು ನಿಶ್ಚಲವಾಗಿ ಕುಳಿತಿದ್ರು. ಮುಖದ ಮೇಲೆ ಪ್ರಫುಲ್ಲ ತೇಜ, ಕಣ್ಣಿನಲ್ಲಿ ಕರುಣಾಸಾಗರ, ರಸ ತುಂಬಿ ಹರಿಯಕತ್ತಿತ್ತು ಕರುಣಿದು. ಮೈ ಮೇಲೆ ಮಲಿನವಾದಂಥ ಬಟ್ಟೆ. ಶ್ರೀಮಂತನನ್ನು ಕಂಡು ಸಿದ್ಧಾರೂಢರ ಮುಖದೊಳಗೆ ಕಿರುನಗೆ ತೇಲಿ ಬಂತಂತ. ತನ್ನೆಲ್ಲ ಕಷ್ಟಗಳು ಪರಿಹಾರ ಆದವುಪ ಅಂತ ಹೇಳಿಕಾರ ಶ್ರೀಮಂತಗೆ ಅನಿಸ್ತ್ರಿ. ಬರೀ ಒಂದು ನಗು, ಸಿದ್ಧಾರೂಢರು ಬರೀ ಒಂದು ನಕ್ಕರು. ಅವರ ನಗುವಿನಿಂದ ಶ್ರೀಮಂತಗೆ ಅನಿಸ್ತು, ನನ್ನ ಕಷ್ಟ ಇವತ್ತು ಪರಿಹಾರ ಆತಪ್ಪ ಅಂತಂದ. ಕಾವಲುಗಾರ ಹೇಳಕತ್ತ, ದನಿಗಳ ನನ್ನನ್ನು ಕ್ಷಮಾ ಮಾಡ್ರಪ್ಪ, ಇವನು ಎಳೆದು ಹೊರಗೆ ಹಾಕ್ತಾನೆ, ಹೊರಗೆ ಹೋಗುವಲ್ಲ ಅಂದ. ಅವನು ಎಳೆದು ಹೊರಗೆ ಹಾಕ್ಬೇಕಂತ ಹೇಳಿಕಾರ ಏನು ಮುಂದೆ ಹೊಂಟಿದ್ದ ಸಾವ್ಕಾರ ಸಂಜ್ಞೆ ಮಾಡಿ ಸುಮ್ಮನೆ ಇರಪ್ಪ ಅಂತಂದ. ಸ್ವಾಮಿ, ಇದು ಶ್ರೀಮಂತರ ಮನೆ ಅಂಥೇಳಿ ಹೇಳಿದರೂ ಕೇಳಲಾರ್ದ ಮುಸಾಫಿರ್ ಖಾನ ಅಂತ ಯಾಕೆ ಅನ್ನಕತ್ತೀರಿ ಅಂತ ಆ ಶ್ರೀಮಂತ ಸಿದ್ಧಾರೂಢರನ್ನ ಕೇಳಿದ. ಆವಾಗೂ ಸಿದ್ಧಾರೂಢರಂದರು, ನಿಮಗಿಂತ ಮೊದಲು ಇಲ್ಲಿ ಯಾರಿದ್ದರಿಪ್ಪ ಅಂತ ಕೇಳಿದರು.
ನಮ್ಮಪ್ಪ ಇದ್ದ ಅಂತಂದ. ಮತ್ತು ನಿಮ್ಮ ತಂದೆಗಿಂತಲೂ ಮೊದಲು ಯಾರಿದ್ರಪ್ಪ ಅಂತ, ನಮ್ಮ ಅಜ್ಜ ಇದ್ದ ಅಂತಂದ. ಮತ್ತು ನಿಮ್ಮ ಅಜ್ಜನಿಗಿಂತ ಮೊದಲು ಯಾರಿದ್ರು? ಅವರಪ್ಪ ಇದ್ದ, ನಮ್ಮ ಮುತ್ತಜ್ಜಿದ್ದ. ಸರಿ, ಈ ಮೇಲಿನಲ್ಲಿಯೇ ಒಬ್ಬೊಬ್ರದ್ದು ಹಿಂದೆ ಒಬ್ಬೊಬ್ಬರು ಅನೇಕ ಜನ ಆಗಿ ಹೋಗಿದಾರ, ಭಾಳ ಮಂದಿ ವಾಸ ಮಾಡಿ ಹೋಗಿದಾರೆ ಇಲ್ಲಿ. ನಿಮ್ಮ ಅಜ್ಜ, ನಿಮ್ಮಪ್ಪ, ನಿಮ್ಮ ಮುತ್ತಜ್ಜ, ನಿಮ್ಮ ಹಿಂಗೆ ಭಾಳ ಮಂದಿ ಆಗಿ ಹೋಗಿದಾರ. ಮತ್ತು ಪ್ರತಿಯೊಬ್ಬರ ಜೀವನ ಒಂದೊಂದು ದಿವಸ ಅಂತ ಹೇಳಿ ತಿಳ್ಕೊಂಡ್ರೂ ಸಹಿತ ಅವರೆಲ್ಲರೂ ತಮ್ಮ ಜೀವನ ಮುಗಿಸಿ ಹೋಗೇ ಬಿಟ್ಟಿದ್ದಾರೆ, ಯಾರೂ ಶಾಶ್ವತವಾಗಿ ಉಳಿದಿಲ್ಲ. ಅಂದಮೇಲೆ ಇದು ಮುಸಾಫಿರ್ ಖಾನ ಅಲ್ದ ಮತ್ತೇನಪ್ಪ ಅಂತ ಕೇಳಿದ್ರು. ಶ್ರೀಮಂತನ ಅಂತಃಕರಣ ಪಕ್ವ ಆತ್ರಿ, ಅವನಿಗೆ ಸಮಸ್ಯೆಗೆ ಪರಿಹಾರ ಸಿಕ್ಕಂಗಾತು. ಅವ ಆನಂದದಿಂದ ತೇಲಾಡ, ಸ್ವಾಮಿ ತಾವು ಬಹು ಉದಾತ್ತವಾದಂಥ ತತ್ವವನ್ನು ಬೋಧಿಸಿದ್ರಿ, ಗುರುಸ್ವರೂಪರು ಮಹಾತ್ಮರು, ಒಳಗೆ ದಯಮಾಡಿಸ್ರಿ ಅಂತಂದ. ಕಾವಲುಗಾರ ಕಂಗಾಲಾಗಿ ನಿಂತ. ಹುಚ್ಚನಂತೆ ಕಂಡವನು ಹುಚ್ಚನಲ್ಲ ಮಹಾತ್ಮ ಅಂತ ತಿಳ್ಕೊಂಡ. ಶ್ರೀಮಂತರನ್ನು ಸಿದ್ಧರು ಹಿಂಬಾಲಿಸಿದರು. ಒಳಗ ದೊಡ್ಡ ಹಜಾರ, ಒಂದು ಬದಿಗೆ ಮಂಚದ ಮ್ಯಾಲ ಶ್ರೀಮಂತನ ತಾಯಿ ಮಲಗಿದಾಳ. ಅವಳ ಕ್ಷೀಣವಾದಂಥ ಮರ್ಮ ಭೇದಕವಾದಂಥ ನರಳುವಿಕೆಯಿಂದ ಹಜಾರದಲ್ಲಿ ಒಂದು ಬಗೆಯ ಅನಾರೋಗ್ಯದ ಪರಿಸರವೇ ನಿರ್ಮಾಣಗೊಂಡಿತ್ತು. ಈ ಗೃಹಿಣಿಯ ಜಡ್ಡಿನಿಂದ ಅಲ್ಲಿಯ ವಸ್ತುಗಳೆಲ್ಲ ಜಡ್ಡುಗಟ್ಟಿದಂಗಾಗಿದ್ದು ಅಂತ. ಅದಾರು ನರಳುತ್ತಿರುವುದು ಅಂತಂದರು ಸಿದ್ಧಾರೂಢರು. ಶ್ರೀಮಂತ ಹೇಳ್ದ, ನಮ್ಮ ತಾಯಿ 3 ತಿಂಗಳಿನಿಂದ ಅವಳಿಗೆ ಹೊಟ್ಟೆ ಶೂಲಿ, ಯಾರಿಂದಲೂ ಗುಣವಾಗಿಲ್ಲ, ವಿಪರೀತ ನೋವು ಅನುಭವಿಸುತ್ತಿದ್ದಾಳೆ. ಸಿದ್ಧರು ಮಂಚದ ಬಳಿ ನಡೆದು ಆ ತಾಯಿಯ ಕೈ ಹಿಡಿದು ನೋಡಿದರು. ಮಲಗಿದ್ದಲ್ಲಿಯೇ ಕೈ ಜೋಡಿಸಿದಳು ಅಂತ ಹೇಳ್ತಾರೆ. ಸಿದ್ಧಾರೂಢರು ಆ ತಾಯಿ ಹಂತಕ್ಕೆ ಹೋಗ್ತಾರ. ಆಕಿ ಮಲ್ಕೊಂಡಲ್ಲಿಂದನ ಸಿದ್ಧಾರೂಢರಿಗೆ ಕೈ ಮುಗಿದ್ಲು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಶ್ರೀಮಂತರೇ, ಇದು ಪೂರ್ವಜನ್ಮದ ಕಠಿಣವಾದಂಥ ಕರ್ಮಫಲ. ಶಿವಧ್ಯಾನ ಮಾನಸ ಪೂಜೆಗಳಿಂದ ಈ ಕರ್ಮ ನಷ್ಟವಾಗುವುದು ಅಥವಾ ಯಾರಾದರೂ ಮಹಾತ್ಮರ ಪಾದತೀರ್ಥ ಆಶೀರ್ವಾದದಿಂದ ಆ ಕರ್ಮಕ್ಕೆ ಪ್ರಾಯಶ್ಚಿತ್ತವಾಗುವುದು ಅಂತಂದ್ರೆ ಸಿದ್ಧಾರೂಢರು. ಶ್ರೀಮಂತಂದ, ತಾವೇ ಮಹಾತ್ಮರು, ನಾನು ಮಹಾತ್ಮ ಅಂತ ಹೆಂಗೆ ಹೇಳಿದೆವು ಅಂತಂದರು. ಸ್ವಾಮಿ, ನೋಡಿದ್ರೆ ಗೊತ್ತಾಕ್ಕದ, ನಿಮ್ಮ ವಾಣಿಯಲ್ಲಿ ವೇದೋಪನಿಷತ್ತುಗಳ ಸಂಗಮ ಆಗೈತಿ, ವೇದ ಉಪನಿಷತ್ತುಗಳ ಸಂಗಮ ಆದಂಗಾಗೈತಿ. ಆ ಗಂಗಾ ಯಮುನೆಯರ ಸಂಗಮದಲ್ಲಿ ಮಿಂದು ಮಡಿಯಾದಂಥ ಪ್ರಯಾಗ ಕ್ಷೇತ್ರ ಅಧಿದೇವತೆಯಾದಂಥ ಸಂಗಮನಾಥನನ್ನು ನಿಮ್ಮಲ್ಲಿ ನಾ ಕಂಡೆ. ಅಲ್ಲದೆ ಪೂರ್ವಕರ್ಮಗಳ ಜಾಲವನ್ನೇ ಒಳಹೊಕ್ಕು ನೋಡಬಲ್ಲವರ ಜ್ಞಾನಿಗಳು ನೀವು. ಮಹಾತ್ಮನೊಬ್ಬನೇ ಸ್ವಾಮಿ, ತಮಗಿಂತಲೂ ಮಹಾತ್ಮನಾದವರು ಯಾರು ಸಿಗುತ್ತಾರೆ? ದಯಮಾಡಿ ತಮ್ಮ ಪಾದ ಸೇವೆಗೆ ಅನುಜ್ಞೆ ಮಾಡಬೇಕು ಅಂತ ಅಂದ ಶ್ರೀಮಂತ. ಶ್ರೀಮಂತನ ಒಂದು ಮನಸ್ಸು ಕರಗಿತು ಸಿದ್ಧಾರೂಢರದು. ಆತಪ್ಪ ಪಾದ ಪೂಜೆ ಮಾಡೋಣಂತಂದರು. ಆ ಶ್ರೀಮಂತ ಎಷ್ಟು ಜನ್ಮದ ಪುಣ್ಯ ಮಾಡಿರಬಹುದು ಅಂತ. ಸಿದ್ಧಾರೂಢರ ಪಾದವನ್ನು ತೊಳೆದ ಶ್ರೀಮಂತ ತನ್ನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಸಿದ್ಧಾರೂಢರ ಪಾದವನ್ನು ತೊಳೆದಂತಹ ನೀರನ್ನು ಒಯ್ದು ಹೊಟ್ಟೆ ನೋವಿನಿಂದ ನರಳುತ್ತಿರುವಂತಹ ತನ್ನ ತಾಯಿ ಬಾಯಿಯೊಳಗೆ ಹಾಕಿದ. ಹೊಟ್ಟೆಯಲ್ಲಿ ಕುಕ್ಕಿ ಕುಕ್ಕಿ ತಿನ್ನುತ್ತಿದ್ದಂಥ ವ್ಯಥೆ ಸ್ತಬ್ಧ ಆತಂತ್ರಿ. ತಾಯಿ ಹೊಟ್ಟೆ ಒಳಗಿಂದ ನೋವು ಉಪಶಮನ ಆತು, ಸಂಕಟ ತಾಪ ಎಲ್ಲ ಸರಿದು ಹೋದಂಗಾತಂತ. ತಂಪನ್ನೋದು ವ್ಯಾಪಿಸಿತಂತ, ಮನಸ್ಸು ತುಂಬೆಲ್ಲ ಶಾಂತವಾಗಿ ಹೋತಂತ. ಗೊನಗಾಟ ಮಾಯಾತು. ನಿಸ್ತೇಜವಾದಂಥ ಕಣ್ಣಿನೊಳಗೆ ಭಕ್ತಿಯ ಶೆಲೆ ಪುಟ್ಟಿದೆದ್ದಿತ್ತಂತ. ಅಗೋಚರ ಶ್ರದ್ಧಾಭಕ್ತಿ ಅವಳನ್ನು ದಿಗ್ಗನೆ ಎಬ್ಬಿಸಿತಂತ್ರಿ. 3 ತಿಂಗಳಿನಿಂದ ಎದ್ದಿದ್ದಿಲ್ಲ ಅಮ್ಮ. ಸಿದ್ಧಾರೂಢರ ಪಾದೋದಕವನ್ನು ಸ್ವೀಕಾರ ಮಾಡಿದ ಕೂಡಲೇ ಶಕ್ತಿ ಬಂತು. ಆಹಾ ತಂದೆಯಪ್ಪ, ನನ್ನ ಜಡ್ಡು ಬಿಟ್ಟು ಓಡಿತು. ಆ ಎಷ್ಟೊಂದು ಹಿತವಾಗೈತಿಪ್ಪ ಗುರುವಿ, ನನ್ನ ನೋವಿನ ಕೂಗು ನಿನಗೆ ಕೇಳಿಸ್ತೀನಪ್ಪ. ಪರವಶಳಾಗಿ ಸಿದ್ಧಾರೂಢರ ಪಾದವನ್ನು ಹಿಡಿದು ಅಳಕತ್ತಾಳ. ನನ್ನ ಮಗ ಹೊಟ್ಟೆ ನೋವು ಅಂಥೇಳಿ ಬಿದ್ದ ಒದ್ದಾಡ ಅಳತಿದ್ದ, ಹಿಂಗೆ ಅಳತಿದ್ದ. ಸಿದ್ಧಾರೂಢರು ಆಶೀರ್ವಾದ ಮಾಡಿದರು. ಆ ತಾಯಿಗೆ ಎಲ್ಲಿರಲಾರ್ದಂಥ ಆನಂದ. ಯವ್ವ, ಇದು ನನ್ನ ಶಕ್ತಿ ಅಲ್ಲವೇ, ನೀ ಪೂರ್ವಜನ್ಮದೊಳಗೆ ಮಾಡಿದಂಥ ಪುಣ್ಯದ ಫಲ. ಅದಕ್ಕೆ ದೇವರ ನಿನ್ನೆದುರಿಗೆ ಬಂದು ನಿಂತಾನಂತ ಹೇಳಿ ಸಿದ್ಧಾರೂಢರಕ್ಕಿಗೆ ಸಾಂತ್ವನ ಹೇಳಿದರು. ಅವರಿಗೆ ಪಂಚಪಕ್ವಾನಗಳನ್ನು ನೀಡಿ ಪ್ರಸಾದ ಮಾಡಿಸಿದರು. ಮಲ್ಕೊಳ್ಳಿಕ್ಕೆ ಒಳ್ಳೆಯ ವ್ಯವಸ್ಥೆ ಮಾಡಿದರು. ಆದರೆ ಕಣ್ಣೆದುರಿಗೆ ಕಂಡಂಥ ಪವಾಡ ಸದೃಶ್ಯವಾದಂಥ ಘಟನೆಯಿಂದ ಅವರೆಲ್ಲ ತಟಸ್ಥರಾಗಿ ನಿಂತರಂತ ನೋಡ್ರಿ. ಆವಾಗ ಸಾಧು ಶರಣರ ಸೇವೆಯಲ್ಲೊಳಗನ ನೀವು ಯಾವಾಗಲೂ ಇರ್ರಿ, ಯಾರ ಮಹಾತ್ಮರು ಬಂದ್ರೂ ಸಹಿತ ಅವರಿಗೆ ಗೌರವವನ್ನು ಕೊಡ್ರಿ, ಸದಾ ಓಂ ನಮಃ ಶಿವಾಯ ನಾಮಸ್ಮರಣೆಯನ್ನು ಮಾಡ್ಕೋತ ಇರ್ರಿ ಅಂಥೇಳಿ ಸಿದ್ಧಾರೂಢರು ಹೇಳಿದ್ರಂತ. ಯಪ್ಪ, ಇವತ್ತೊಂದು ದಿವಸ ನಮ್ಮ ಮನೆಯೊಳಗೆ ನೀವು ಇರಬೇಕಂದಾಗ, ಬ್ಯಾಡಪ್ಪ, ನಂದು ಇನ್ನೂ ಸಂಚಾರ ಭಾಳ ಐತಂಥೇಳಿ ರಾತ್ರೋರಾತ್ರಿ ಮತ್ತು ಮೊಘಲ್ ಸರಾಯಿ ಒಳಗೆ ಆ ಶ್ರೀಮಂತನ ಮನೆಯಿಂದ ಹೊರಟು ತಮ್ಮ ಸಂಚಾರವನ್ನು ಮುಂದುವರಿಸಿದ್ದಾರೆ.